My channel ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಝಾನ್ಸಿ ಹಾಗೂ ತುಳಸಿ ಮಾತಾಡ್ತಿರ್ತಾರೆ. ಇಲ್ಲಿ ಝಾನ್ಸಿ ರಾಘು ಡಿವೋರ್ಸ್ ಕೊಡ್ತಿರೋ ವಿಷಯ ತುಳಸಿ ಅವ್ರಿಗೆ ಹೇಳ್ಬಿಡ್ತಾರೆ. ಏನ್ ಹೇಳ್ತಿದ್ಯಾ ಝಾನ್ಸಿ, ರಾಘು ಡಿವೋರ್ಸ್ ಕೊಡ್ತಿದಾರ ಅಂತ ತುಳಸಿ ಹೇಳ್ತಾರೆ. ಹೌದು ಅತ್ತೆ, ರಾಘು ನಂಗೆ ಡಿವೋರ್ಸ್ ಕೊಡೋ ಡಿಸಿಷನ್ ತಗೊಂಡಿದ್ದಾರೆ ಅಂತ ಝಾನ್ಸಿ ಹೇಳ್ತಾರೆ. ಝಾನ್ಸಿ, ನೀನ್ ಜೋಕ್ ಮಾಡ್ತಿಲ್ಲ ತಾನೆ? ಯಾಕೆಂದ್ರೆ ರಾಘು ಅಂತ ಹುಡ್ಗ ಅಲ್ಲ, ಯಾಕೆಂದ್ರೆ ಅವ್ನ್ ತುಂಬಾ ಒಳ್ಳೆ ಹುಡ್ಗ ಝಾನ್ಸಿ ಅಂತ ಇಲ್ಲಿ ತುಳಸಿ ಹೇಳ್ತಾರೆ. ರಾಘು ಏನೋ ಒಳ್ಳೆಯವನೇ, ಆದ್ರೆ ಮನೆಯವರೆಲ್ಲ ಫೋರ್ಸ್ ಮಾಡಿ ಡಿವೋರ್ಸಿಗೆ ಒಪ್ಸಿದ್ದಾರೆ ಅಂತ ಝಾನ್ಸಿ ಹೇಳ್ತಾರೆ. ಏನಮ್ಮ ಝಾನ್ಸಿ, ನಿನ್ ಲೈಫ್ ಸರಿ ಹೋಯ್ತು, ನೀನು ಗಂಡನ ಜೊತೆ ಚೆನ್ನಾಗಿದ್ಯಾ ಅಂತ ಹೇಳಿ ನಾನು ಮತ್ತೆ ಅಪ್ಪ ಎಷ್ಟು ಹ್ಯಾಪಿ ಆಗಿದ್ವಿ, ನೋಡಿದ್ರೆ ಇಂಥ ಶಾಕಿಂಗ್ ನ್ಯೂಸ್ ಹೇಳ್ತಿದ್ಯಲ್ಲ ಝಾನ್ಸಿ, ನಾನೊಂದ್ಸಲಿ ಬಂದು ಮಾತಾಡ್ಲಾ ಅಂತ ತುಳಸಿ ಹೇಳ್ತಾರೆ. ಬೇಡ ಅತ್ತೆ, ಅದರಿಂದ ಯಾವ ಪ್ರಯೋಜನನೂ ಇಲ್ಲ, ಇಲ್ಲಿ ಯಾರು ಮಾತ್ ಕೇಳೋ ಪರಿಸ್ಥಿತಿಲೂ ಇಲ್ಲ, ಆಲ್ರೆಡಿ ಲಾಯರ್ಗೆ ಫೋನ್ ಮಾಡಿ ಪೇಪರ್ಸ್ ನ ರೆಡಿ ಮಾಡ್ಕೊಂಡ್ ಬರೋದಕ್ಕೆ ಹೇಳಿದ್ದಾರೆ ಅಂತ ಝಾನ್ಸಿ ಹೇಳ್ತಾರೆ. ಅಲ್ಲಮ್ಮ ಝಾನ್ಸಿ, ಈ ವಿಷಯ ಕೇಳಿ ನಂಗೆ ಇಷ್ಟೊಂದು ಬೇಜಾರಾಗ್ತಿದೆ, ಅಂತದ್ರಲ್ಲಿ ಈ ದುಃಖನ ಹೇಗಮ್ಮ ಸಹಿಸ್ಕೊಂಡಿದ್ಯಾ ಅಂತ ತುಳಸಿ ಹೇಳ್ತಾರೆ. ಎಲ್ಲ ಮುಗ್ದೋದ್ಮೇಲೆ ನೋವನ್ನ ಸಹಿಸ್ಕೊಳ್ಳೋದ್ ಬಿಟ್ಟು ಬೇರೆ ದಾರಿ ಏನಿದೆ ಅತ್ತೆ? ಅತ್ತೆ ಒಂದ್ ಹೆಲ್ಪ್ ಮಾಡ್ತೀರಾ ನೀವು ನಂಗೋಸ್ಕರ ಅಂತ ಝಾನ್ಸಿ ತುಳಸಿನ ಕೇಳ್ತಾರೆ. ಯಾಶೋರ್, ಅದೇನ್ ಕೇಳಮ್ಮ, ನಿಂಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಇಲ್ಲಿ ತುಳಸಿ ಹೇಳ್ತಾರೆ. ಅತ್ತೆ ಪ್ಲೀಸ್ ಅತ್ತೆ, ಈ ವಿಷಯ ತಾತಂಗ್ ಮಾತ್ರ ಗೊತ್ತಾಗ್ಬಾರ್ದು ಅಂತ ಝಾನ್ಸಿ ಹೇಳ್ತಾರೆ. ಅಪ್ಪಂಗೆ ಈ ವಿಷಯ ಗೊತ್ತಾಗ್ಬಾರ್ದು ಅಂತ ನಂಗೂ ಗೊತ್ತಿದೆ ಝಾನ್ಸಿ, ಆದ್ರೆ ಇಂಥ ವಿಷಯಗಳನ್ನ ಅಪ್ಪನಿಂದ ಹೇಗಮ್ಮ ಮುಚ್ಚಿಡಕ್ಕಾಗುತ್ತೆ ಅಂತ ತುಳಸಿ ಹೇಳ್ತಾರೆ. ಮುಚ್ಚಿಡಕ್ಕಾಗಲ್ಲ ಅಂತ ನಂಗೂ ಗೊತ್ತು, ಆದ್ರೆ ಈಗ ಹೇಳದ್ ಬೇಡ ಅತ್ತೆ, ಟೈಮ್ ನೋಡ್ಕೊಂಡು ನಾವೇ ಯಾವಾಗ್ಲಾದ್ರೂ ಹೇಳೋಣ ಅಂತ ಝಾನ್ಸಿ ಹೇಳ್ತಾರೆ. ಝಾನ್ಸಿ, ಆದ್ರೆ ನಿಂಗೆ ಏನೇ ಹೆಲ್ಪ್ ಬೇಕಾದ್ರೂ ಇಲ್ಲಿ ನಿಂಗೊಬ್ಳು ಅತ್ತೆ ಇದ್ದಾಳೆ ಅನ್ನೋದನ್ನ ಮರಿಬೇಡ ಕಣಮ್ಮ ಅಂತ ತುಳಸಿ ಹೇಳಿ ಕಾಲ್ ನ ಕಟ್ ಮಾಡ್ತಾರೆ. ಆ ಕಡೆ ತುಳಸಿ ಪ್ರಣವ್ ನೋಡ್ಕೊಂಡು ನಗ್ತಿರ್ತಾರೆ. ಏನ್ ಮಾಮಿದು, ನೀನು ಎಲ್ಲೋ ಬಿಟ್ ಬಾಣ ಎಲ್ಲೋ ಹೋಗಿ ತಲುಪಿದೆ ಅಂತ ಪ್ರಣವ್ ಹೇಳ್ತಾರೆ. ಬಾಣ ಬಿಟ್ಟಿರೋ ಜಾಗ ಬೇರೆ ಆಗಿರ್ಬೋದು, ಆದ್ರೆ ನಾನ್ ಬಿಟ್ಟಿರೋ ಬಾಣ ಸರಿಯಾಗಿ ಜಾಗಕ್ಕೆ ತಲುಪಿದೆ ಅಂತ ಹೇಳಿ ತುಳಸಿ ಖುಷಿಯಿಂದ ನಗ್ತಿರ್ತಾರೆ. ಆ ಕಡೆ ರಾಘು ಯೋಚನೆ ಮಾಡ್ಕೊಂಡು ನಿಂತಿದ್ರೆ ಅಲ್ಲಿ ತರುಣ ಬರ್ತಾರೆ. ಏನೋ ನೀನು ಒಬ್ಬ ಗಂಡನೇನೋ, ಗಂಡ ಆಗೋದನ್ನ ಬಿಟ್ಬಿಡು, ಮೊದ್ಲು ಮನುಷ್ಯನಾಗಿರೋದ್ನ ಕಲ್ತ್ಕೋ, ನಿಂಗೆ ಮನುಷ್ಯತ್ವ ಅನ್ನೋದು ಏನಾದ್ರೂ ಇದೆಯಾ, ಮಾತಾಡೋ, ಯಾಕೋ ಈ ತರ ನಿಂತಿದ್ಯಾ ಅಂತ ತರುಣ ಹೇಳ್ತಾರೆ. ಆಗ ರಾಘು ಬೇಜಾರ್ ಮಾಡ್ಕೊಂಡು ಹಾಗೆ ಮುಂದೆ ಹೋಗ್ತಿರ್ತಾರೆ. ನಿಂತ್ಕೊಳ್ಳೋ, ನೀನಿನ್ನು ಮೌನವಾಗಿದ್ರೆ ಸರಿ ಹೋಗಲ್ಲ, ಮಾತಾಡೋ. ಅಲ್ಲ ಕಣೋ, ಝಾನ್ಸಿ ಮೇಡಮ್ ಆದ್ರೂ ಏನ್ ತಪ್ಪು ಮಾಡಿದ್ರು, ಸಾವಿರಾರು ಕೋಟಿ ಆಸ್ತಿ ಬಿಟ್ಟು ನೀನೇ ನನ್ನ ಆಸ್ತಿ ಅಂತ ಹೇಳಿ ನೀನೇ ನನ್ನ ನಂಬ್ಕೊಂಡ್ ಬಂದ್ರಲ್ಲ, ಅದೇನಾ ಝಾನ್ಸಿ ಮೇಡಮ್ ಮಾಡಿರೋ ತಪ್ಪು? ರಾಣಿ ತರ ಕೈಗೊಬ್ರು ಕಾಲ್ಗೊಬ್ರು ಆಳಿಟ್ಕೊಂಡು ಇದ್ರು, ಅದನ್ ಬಿಟ್ಟು ಮನೇಲಿ ನಿಮ್ ಮನೆಗ್ ಬಂದ್ಬಿಟ್ಟು ಕೆಲ್ಸದವ್ರ ತರ ಇದಾರಲ್ಲ, ಅದೇನಾ ಅವ್ರು ಮಾಡಿದ ತಪ್ಪು? ಎಲ್ಲಾನ ಬಿಟ್ಟು ಇಲ್ಲಿ ಬಂದು ಬದುಕ್ತಿರೋದ್ ಯಾಕೆ? ಎಲ್ಲ ನಿಂಗೋಸ್ಕರ, ಎಷ್ಟೇ ಕಷ್ಟ ಆದ್ರೂ ಕಷ್ಟಪಟ್ಟು ಇದ್ದಾರೆ, ಎಲ್ಲ ನಿಂಗೋಸ್ಕರ, ನಿಜವಾಗ್ಲೂ ನೀನು ಒಬ್ಬ ಗಂಡನೇನೋ ಅಂತ ಹೇಳಿ ಇಲ್ಲಿ ತರುಣ ಬೈದ್ಬಿಡ್ತಾರೆ. ಹೌದು ಕಣೋ, ನಾನು ಒಬ್ಬ ಗಂಡನೇ, ನನ್ಗೂ ಪ್ರೀತಿ ಇದೆ, ಅವ್ರ ಬದಲಾವಣೆ ನೋಡಿ ನಂಗೂ ಖುಷಿ ಇದೆ, ಹಾಗೆ ಕೊನೆವರೆಗೂ ಅವ್ರ ಜೊತೆ ಬದುಕ್ಬೇಕು ಅನ್ನೋ ಆಸೆ ಇದೆ, ಆದ್ರೆ ಏನ್ ಮಾಡ್ಲಿ, ಅದು ಸಾಧ್ಯ ಆಗ್ತಿಲ್ವೇ. ಅವ್ರು ನನ್ ಜೀವನದಲ್ಲಿದ್ರೆ ನಾನು ಸಂತೋಷವಾಗಿರ್ತೀನಿ, ಹಾಗೆ ಅವ್ರ ಜೀವನದಲ್ಲಿ ನಾನಿದ್ರೆ ಖುಷಿಯಾಗಿರ್ತೀನಿ ಅಂತ ಚೆನ್ನಾಗ್ ಗೊತ್ತು, ಆದ್ರೂ ಕೂಡ ಅವ್ರನ್ನ ಬಿಟ್ಕೊಡ್ಬೇಕು ಅಂತ ಹೇಳಿ ಸಿದ್ಧವಾಗಿ ನಿಂತಿದ್ದೀನಿ, ಯಾಕೆಂದ್ರೆ ನನ್ ಸಂತೋಷ ನನ್ ಖುಷಿ ನಮ್ಮನೆಯವ್ರಿಗೆ ಬೇಡ ಅಂತ ರಾಘು ಹೇಳ್ತಾರೆ. ಹಾಗಂತ ನೀನೇ ಜೀವ ನೀನೇ ಸರ್ವಸ್ವ ಅಂತ ಬಂದಿರೋ ಹೆಂಡತಿಗೆ ಮೋಸ ಮಾಡ್ತೀಯ ಅಂತ ತರುಣ ಹೇಳ್ತಾರೆ. ನನ್ಗೆ ಬೇರೆ ದಾರಿನೇ ಇಲ್ಲ ತರುಣ ಅಂತ ಇಲ್ಲಿ ರಾಘು ಹೇಳ್ತಾರೆ. ಲೋ ಮುತ್ತಾಳ, ನೀನಿನ್ನು ಅನಿತಾವ್ನ ಮದ್ವೆ ಆಗಿಲ್ಲ, ಆದ್ರೆ ಝಾನ್ಸಿ ಮೇಡಮ್ನ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ಯಾ ಅನ್ನೋದನ್ನ ಮರಿಬೇಡ ಅಂತ ತರುಣ ಹೇಳ್ತಾರೆ. ಇರ್ಬೋದು ಕಣೋ, ನಾನು ಅವ್ರಿಗೆ ಮದ್ವೆ ಆಗಿದ್ದು ಕಾಂಟ್ರಾಕ್ಟ್ ಮದ್ವೆ ಅಂತ ನಿಂಗ್ ಗೊತ್ತು ತಾನೆ, ಆದ್ರೆ ಈಗ ಆ ಉದಯ್ ಈಡೇರ್ತಿಲ್ವಲ್ಲ. ನಾನೇನಾದ್ರು ಝಾನ್ಸಿ ಮೇಡಮ್ ಜೊತೆ ಬದುಕ್ಬೇಕು ಅಂದ್ರೆ ಪಲ್ಲವಿ ಮದ್ವೆಗೋಸ್ಕರ ಮಾಡಿರೋ ಪ್ರಯತ್ನ ಎಲ್ಲ ಹಾಳಾಗುತ್ತೆ. ನಾನು ಝಾನ್ಸಿಗೆ ಡಿವೋರ್ಸ್ ಕೊಡ್ಲಿಲ್ಲ ಅಂದ್ರೆ ಆ ಕಡೆ ಮಿಥುನ್ ಪಲ್ಲವಿಗೆ ಡಿವೋರ್ಸ್ ಕೊಡ್ತಾರೆ. ಆಗ ಪಲ್ಲವಿ ತವ್ರ ಮನೆ ಸೇರ್ಕೋತಾಳೆ. ಇಷ್ಟೆಲ್ಲ ಆದ್ಮೇಲೆ ಅವಳು ಹೇಗೋ ಬದುಕ್ತಾಳೆ ಅಂತ ರಾಘು ಹೇಳ್ತಾರೆ. ಅಲ್ಲ ಕಣೋ, ನೀನ್ ಬರೀ ನಿನ್ ತಂಗಿ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ಯಾ, ಅದೇ ತರ ಝಾನ್ಸಿ ಬಗ್ಗೆ ಯಾಕೋ ಯೋಚನೆ ಮಾಡ್ತಿಲ್ಲ? ಇಬ್ರು ಹೆಣ್ಣೆ ತಾನೆ, ಕೂಡ ಹಾಳಾಗೋಗುತ್ತೆ, ಅದನ್ ಯಾಕೋ ನೀನ್ ಯೋಚನೆ ಮಾಡ್ತಿಲ್ಲ ಅಂತ ತರುಣ ಕೇಳ್ತಾರೆ. ಅವ್ರತ್ರ ದುಡ್ಡಿರೋರ್ ಕಣೋ, ಹೇಗೋ ಬದುಕೋತಾರೆ ಅವರು ಅಂತ ರಾಘು ಹೇಳ್ತಾರೆ. ಹೌದಾ, ದುಡ್ಡಿಂದಾನೇ ಎಲ್ಲ ಅಂದ್ಮೇಲೆ ಅಷ್ಟೊಂದೆಲ್ಲ ದುಡ್ಡು ಬಿಟ್ಟು ಅವರು ಈ ಕೊಂಪೆಲಿ ಯಾಕೋ ಬದುಕ್ಬೇಕಾಗಿತ್ತು? ನಿಮ್ ಮನೆಯವರೆಲ್ಲ ಸೇರಿ ಅವ್ರ ಸ್ವಾರ್ಥಕ್ಕೋಸ್ಕರ ನಿನ್ನನ್ನು ಯೂಸ್ ಮಾಡ್ತಿದ್ದಾರೆ ಅಂತ ನಿನ್ಗೆ ಎಷ್ಟ್ ಸತಿ ಹೇಳಿದ್ರು ಯಾಕೋ ನಿನ್ ಬುದ್ಧಿನೇ ಬರ್ತಿಲ್ಲ ಅಂತ ತರುಣ ಕೇಳ್ತಾರೆ. ಪರವಾಗಿಲ್ಲ ಕಣೋ, ಅಟ್ಲೀಸ್ಟ್ ನಾನು ಈ ರೀತಿನಾದ್ರು ಯೂಸ್ ಆಗ್ತೀನಲ್ಲ ನಮ್ಮ ಮನೆಯವ್ರಿಗೆ, ಅಷ್ಟ್ ಸಾಕು ಅಂತ ರಾಘು ಹೇಳ್ತಾರೆ. ಬೇಡ ಕಣೋ ರಾಘು, ನಿನಗ್ ನೀನು ಮೋಸ ಮಾಡ್ಕೋಬೇಡ, ನೀನು ಝಾನ್ಸಿನ ಬಿಟ್ಟು ಬದುಕಕ್ಕಾಗಲ್ಲ ಅಂತ ಹೇಳಿ ನಿನ್ ಕಣ್ಣೀರೇ ಹೇಳ್ತಾ ಇದೆ ಅಂತ ತರುಣ ಹೇಳ್ತಾರೆ. ಹೌದು ಕಣೋ, ನಾನ್ ಝಾನ್ಸಿ ಮೇಡಮ್ ಇಲ್ದೆ ಬದುಕಕ್ಕಾಗಲ್ಲ ಅನ್ನೋದು ಕಡು ಸತ್ಯನೇ. ನನ್ಗೂ ಝಾನ್ಸಿ ಮೇಡಮ್ ಕಂಡ್ರೆ ಪ್ರಾಣ, ಬದುಕಿದ್ರೆ ಅವ್ರ ಜೊತೆನೆ ಬದುಕ್ಬೇಕು ಅನ್ನೋ ಕನ್ಸಿದೆ ಅಂತ ರಾಘು ಹೇಳ್ತಾರೆ. ಅಲ್ಲ ಕಣೋ, ಝಾನ್ಸಿ ಮೇಲೆ ಇಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಅನಿತಾಗೆ ತಾಳಿ ಹೇಗೋ ಕಟ್ತಿ, ಅವಳ ಜೊತೆ ಹೇಗೋ ಬದುಕ್ತೀಯಾ ಅಂತ ತರುಣ ಕೇಳ್ತಾರೆ. ಜೀವನದ ಶವದ ತರ ಬದುಕ್ತೀನಿ, ಮನೆಯವ್ರಿಗೋಸ್ಕರ ನನ್ ತಂಗಿಗೋಸ್ಕರ ಆ ತರ ನಾನ್ ಬದುಕ್ತೀನಿ ಅಂತ ರಾಘು ಹೇಳ್ತಾರೆ. ಏ ಫುಲ್ ಎಮೋಷನಲ್ ಆಗಿ ಮಾತಾಡ್ಬೇಡ, ಆ ತರ ಬದುಕೋದು ಒಂದ್ ಬದುಕ ಅಂತ ತರುಣ್ ಕೇಳ್ತಾರೆ. ಅದು ನಂಗ್ ಗೊತ್ತಿಲ್ಲ ತರುಣ, ಒಂದ್ ವೇಳೆ ನಮ್ಮ ಮನೆಯವ್ರ ವಿರುದ್ಧ ಬದುಕೋ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ನನ್ ಪ್ರಾಣ ಕೊಡ್ತೀನಿ ಬಿಟ್ಟು ನಮ್ಮ ಮನೆಯವ್ರನ್ನಂತೂ ನಾನ್ ಯಾವ್ದೇ ಕಾರಣಕ್ಕೂ ಬಿಟ್ಕೊಡಲ್ಲ. ನನ್ನ ಆಸೆ ಕನ್ಸು ಏನೇ ಇರ್ಬೋದು, ಅದೆಲ್ಲದಕ್ಕಿಂತ ಮುಖ್ಯ ನಮ್ಮ ಮನೆಯವರು ಅಂತ ರಾಘು ಹೇಳ್ತಾರೆ. ಬೇಡ ಕಣೋ, ಕೋಪದಲ್ಲಿ ನಿನ್ ಜೀವನ ಹಾಳ್ ಮಾಡ್ಕೋಬೇಡ, ಪಾಪ ಆ ಝಾನ್ಸಿ ಮೇಡಮ್ ಜೀವನನು ಹಾಳ್ ಮಾಡ್ಬೇಡ ಅಂತ ತರುಣ ಹೇಳ್ತಾರೆ. ನೋಡೋ ತರುಣ, ನನ್ ಮನ್ಸಲ್ಲಿರೋ ಭಾವನೆನ ಕಿತ್ಕತಿಗೆ ಪ್ರಯತ್ನ ಮಾಡ್ಬೇಡ, ಇದನ್ನ ಇಲ್ಲೇ ಬಿಟ್ಬಿಡು ಅಂತ ಹೇಳಿ ರಾಘು ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಝಾನ್ಸಿ ಒಬ್ರೆ ಕೂತ್ಕೊಂಡು ತುಂಬಾ ಕಣ್ಣೀರಾಗ್ತಿರ್ತಾರೆ. ಇಲ್ಲಿ ರಾಘು ಮನೆಗೆ ವಾಪಸ್ ಬರ್ತಾರೆ. ಎಲ್ಲೋ ಹೋಗಿದ್ದೆ ರಾಘು, ಬಾ ಕೂತ್ಕೋ, ಊಟ ಬಡಿಸ್ತೀನಿ ಅಂತ ರಾಘು ಚಿಕ್ಕಮ್ಮ ಹೇಳ್ತಿದೆ. ಬೇಡ ಚಿಕ್ಕಮ್ಮ ಅಂತ ಇಲ್ಲಿ ರಾಘು ಹೇಳ್ತಾರೆ. ಯಾಕೋ ರಾಘು ಒಂಥರ ಇದ್ಯಾ ಅಂತ ಗಣಪ ಹೇಳ್ತೀರಿ. ಏನು ಇಲ್ಲ ದೊಡ್ಡಪ್ಪ, ನಾನ್ ಚೆನ್ನಾಗೇ ಇದ್ದೀನಿ ಅಂತ ಇಲ್ಲಿ ರಾಘು ಹೇಳ್ತಾರೆ. ಮತ್ತ್ಯಾಕಪ್ಪ ಕಣ್ಣೆಲ್ಲ ಕೆಂಪಾಗಿದೆ ಅಂತ ಗಣಪ ಕೇಳ್ತಾರೆ. ಕಣ್ಣಿಗೆ ಕಸ ಬಿದ್ಬಿಡ್ತು ದೊಡ್ಡಪ್ಪ, ಅದಕ್ಕೋಸ್ಕರ ಕಣ್ಣನ್ನ ಉಚ್ಕೊಂಡಲ್ಲ, ಕೆಂಪಾಗ್ಬಿಟ್ಟಿದೆ ಅಂತ ಇಲ್ಲಿ ರಾಘು ಹೇಳ್ತಾರೆ. ಆಮೇಲೆ ರಾಘು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲ, ಕಣ್ಣಿಗೆ ಏನಾದ್ರು ಕಸ ಬಿದ್ದಿದ್ರೆ ಒಂದ್ ಕಣ್ಣು ಕೆಂಪಾಗ್ಬೇಕು, ಇವ್ನ್ ಯಾಕೆ ಎರಡ್ ಕಣ್ಣು ಕೆಂಪಾಗಿದೆ ಅಂತ ಗಣಪ ಡೌಟ್ ಪಡ್ತಾರೆ. ಅಶೋ ದೊಡ್ಡಪ್ಪ, ಅದು ಕಸ ಬಿದ್ದು ಕೆಂಪಾಗಿರೋದಲ್ಲ, ಅಣ್ಣ ಅತ್ತಿರೋದು ಅಂತ ಸಂಗೀತ ಹೇಳ್ತಾರೆ. ಅಳದು ಏನಿದೆ, ಅದ್ರಲ್ಲೂ ಎಲ್ಲ ಸರಿ ಹೋಗ್ತಿದ್ಯಲ್ಲ ಅವ್ನ್ ಲೈಫು ಅಂತ ಗಣಪ ಹೇಳ್ತಾರೆ. ಅದು ನಿಮ್ಗಳ ಪ್ರಕಾರ ಅಣ್ಣ ತುಂಬಾ ಸಂಕಟ ಪಡ್ತಿದ್ದಾನೆ, ಈ ಕಡೆ ಝಾನ್ಸಿ ಅದ್ಕೇನೋ ಬಿಡಕ್ಕಾಗ್ದೆ, ಈ ಕಡೆ ನಿಮ್ಮ ಮಾತ್ಗಳ್ನು ಮೀರಕ್ಕಾಗ್ದೆ ಅಂತ ಸಂಗೀತ ಹೇಳ್ತಾ ಇರ್ತಾರೆ. ಅವ್ನ್ಗೆ ಯಾಕೆ ಸಂಕಟ ಆಗ್ಬೇಕು ಅಂತ ಹೇಳಿ ಇಲ್ಲಿ ರಾಘು ಚಿಕ್ಕಮ್ಮ ಸಂಗೀತಾಗೆ ಬೈದ್ ಬಿಡ್ತಾರೆ. ಯಾಕೆಂದ್ರೆ ಅಣ್ಣನ್ ಮನ್ಸ್ ತುಂಬಾ ಝಾನ್ಸಿ ಅದ್ಕೆನ ಇದಾರೆ. ನಿಮ್ಗೆ ಅದ್ಕೆ ಈ ಮನೆಗೆ ಅಡ್ಜಸ್ಟ್ ಆಗ್ತಾರ ಏನು, ಒಳ್ಳೆ ಸೊಸೆ ಆಗ್ತಾರ ಅದು ಬೇಕಾಗಿಲ್ಲ. ಒಟ್ನಲ್ಲಿ ಅದ್ಕೆನ ಮನೆಯಿಂದ ಓಡಿಸ್ಬೇಕು, ಆ ಜಾಗಕ್ಕೆ ಅನಿತನ್ ತರಬೇಕು, ಅದೇ ತಾನೇ ನಿಮ್ಗೆಲ್ಲ ಬೇಕಾಗಿರೋದು ಅಂತ ಸಂಗೀತ ಹೇಳ್ತಾರೆ. ಆಗ ಸಂಗೀತ ಗಣಪ ಹಾಗೂ ರಾಘು ಚಿಕ್ಕಮ್ಮ ಎಲ್ಲ ಭಯದಕ್ಕೆ ಶುರು ಮಾಡ್ತಾರೆ. ಅನಿತಾನೆ ಈ ಮನೆ ಸೊಸೆ ಅಂತ ನಾವು ನಿರ್ಧಾರ ಮಾಡಾಗಿದೆ, ಅದ್ರಲ್ಲಿ ಯಾವ್ದೇ ತರದ ಬದಲಾವಣೆ ಇಲ್ಲ ಅಂತ ಇಲ್ಲಿ ರಾಘು ಚಿಕ್ಕಮ್ಮ ಹೇಳ್ಬಿಡ್ತಾರೆ. ಅಲ್ಲ ಪಾಪ, ನಿಮ್ಗೆಲ್ಲ ಅದ್ಕೆ ಬಗ್ಗೆ ಯೋಚನೆ ಇಲ್ವಾ, ಅವರು ಒಂದ್ ಹೆಣ್ಣಲ್ವಾ, ಅವ್ರಿಗೂ ಸಂಕಟ ಆಗುತ್ತಲ್ವಾ ಅಂತ ಇಲ್ಲಿ ಸಂಗೀತ ಎಲ್ಲಾರ್ಗೂ ಬೈತಾ ಇರ್ತಾರೆ. ಅಲ್ಲ ಕಣೆ, ಅವಳ ನೋವಿಗಿಂತ ನಿನ್ಗೆ ನನ್ನ ನೋವು ಹೆಚ್ಚಾಗಿಲ್ವಾ, ನನ್ಗೆ ಏನ್ ಸಂಕಟ ಆಗ್ತಿದೆ ಅಂತ ನಿಂಗ್ ಗೊತ್ತಾಗ್ತಿಲ್ವಾ ಅಂತ ಪಲ್ಲವಿ ಹೇಳ್ತಾರೆ. ಅನಿತಾ ಮನೇಲಿ ಈಗಾಗ್ಲೇ ಇಬ್ರಿಗೂ ಡಿವೋರ್ಸ್ ಕೊಡ್ಬೇಕು ಅಂತ ಯೋಚನೆ ಮಾಡಿದ್ದಾರೆ, ಅದು ನಿಂಗೂ ಚೆನ್ನಾಗ್ ಗೊತ್ತಲ್ವಾ ಅಂತ ಇಲ್ಲಿ ರಾಘು ಚಿಕ್ಕಮ್ಮ ಬೈತಾ ಇರ್ತಾರೆ. ಅಲ್ಲ ಅಮ್ಮ, ಅದ್ ಹಾಗಲ್ಲ ಅಂತ ಸಂಗೀತ ಹೇಳಕ್ ಬರ್ತಾರೆ. ಮಾತಾಡ್ಬೇಡ, ಚಿಕ್ಕವ್ರ ಬಾಯಲ್ಲಿ ಚಿಕ್ಕ ಮಾತೆ ಬರ್ಬೇಕು, ಸುಮ್ನೆ ಹೋಗ್ತಿರೋ ಅಂತ ಹೇಳಿ ಇಲ್ಲಿ ರಾಘು ಚಿಕ್ಕಮ್ಮ ಬೈದ್ ಬಿಡ್ತಾರೆ. ಆಮೇಲೆ ಸಂಗೀತ ಹಾಗೂ ನಯನ ಅಲ್ಲಿಂದ ಹೋಗ್ತಾರೆ. ನಾವ್ ಆ ಝಾನ್ಸಿಗೆ ಯಾವ್ದೇ ಕಾರಣಕ್ಕೂ ಇನ್ನೊಂದು ಅವಕಾಶ ಕೊಡ್ಲೇಬಾರ್ದು. ಎಷ್ಟ್ ಚೆನ್ನಾಗಿ ನಮ್ ಸಂಗೀತನ್ ಮನ್ಸನ್ನೇ ಕೆಡ್ಸ್ಬಿಟ್ಟಿದ್ದಾಳೆ ಅವಳು. ಅವಳು ಚೆನ್ನಾಗಿ ಮಳ್ ಮಾಡ್ತಾಳೆ, ಅವಳಿಗೆ ಇನ್ನೊಂದು ಅವಕಾಶ ಸಿಗ್ಬಾರ್ದು, ಆ ತರ ಮಾಡ್ಬೇಕು ಅಂತ ಗಣಪ ಬೈತಾರೆ. ಇನ್ನೊಂದು ಅವಕಾಶ ಕೊಡೋದೇ ಇಲ್ಲ ದೊಡ್ಡಪ್ಪ, ಯಾಕೆಂದ್ರೆ ಈ ಮನೇಲಿ ಎಷ್ಟು ಜನ ಅವಳ ಪರವಾಗಿ ವಾಯ್ಸ್ ನ ರೈಸ್ ಮಾಡ್ತಾರೋ, ಆದ್ರೆ ನಾನು ಅದಕ್ಕೆಲ್ಲ ಅವಕಾಶ ಕೊಡೋದೇ ಇಲ್ಲ, ಮೊದ್ಲು ಅವಳು ಕಳ್ಸೋದಕ್ಕೆ ನಾನು ನೋಡ್ತೀನಿ ಅಂತ ಪಲ್ಲವಿ ಹೇಳ್ತಾರೆ. ಆ ಕಡೆ ಝಾನ್ಸಿ ಒಬ್ರೇ ಇರ್ತಾರೆ. ಅಲ್ಲಿ ತರುಣ್ ಹೋಗ್ತಾರೆ. ಏನಮ್ಮ ಝಾನ್ಸಿ, ನಿಂಗೆಲ್ಲ ಗೊತ್ತಿದ್ದು ನೀನ್ ಈ ತರ ಬಂದ್ ಕೂತ್ಕೊಂಡ್ರೆ ಹೇಗೆ? ಪಾಪ ಅಲ್ಲಿ ಅವ್ನಿಗೆ ಏನು ಮಾತಾಡಕ್ಕೂ ಆಗದೆ ಬಿಡಕ್ಕೂ ಆಗದೆ ಸಂಕಟ ಪಡ್ತಿದ್ದಾನೆ, ಅವ್ನಿಗೆ ನೀನ್ ಇಲ್ದಿರೋ ಲೈಫು ಆಗಲ್ಲ ಅಂತ ಹೇಳ್ತಾ ಇದ್ದೇನೆ ಅಂತ ತರುಣ ಹೇಳ್ತಾರೆ. ಆಗ ಝಾನ್ಸಿಗಂತೂ ತುಂಬಾ ಶಾಕ್ ಆಗುತ್ತೆ. ನೀನೇನಾದ್ರೂ ಬಿಟ್ಟು ಹೊರ್ಟೋದ್ರೆ ಹೇಗ್ ಬದುಕ್ತೀನೇನೋ, ನೋವಲ್ಲಿ ಅವನಿದ್ದಾನೆ ಅಂತ ತರುಣ ಹೇಳ್ತಾರೆ. ಯಾಕೆ ಅವ್ನ ಮನೆಯವ್ರ ನಿರ್ಧಾರಕ್ಕೆ ಒಪ್ಕೊಂಡಿದ್ದಾನೆ ಅಂತ ಝಾನ್ಸಿ ಕೇಳ್ತಾರೆ. ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಗಾಕೊಂಡಿದ್ದಾನೆ, ಅದಕ್ಕೆ ಅವ್ನಿಗೆ ಫ್ಯಾಮಿಲಿ ಏನೋ ಸೆಂಟಿಮೆಂಟ್ ಇದೆ, ಎಲ್ಲಿ ತನ್ನ ತಂಗಿ ಜೀವನ ಹಾಳಾಗೋಗುತ್ತೆ ಅನ್ನೋ ಭಯ ಇದೆ. ಒಂದು ಕಾರಣದಿಂದಾನೆ ನಿಂಗೆ ಡಿವೋರ್ಸ್ ಕೊಡಕ್ಕೆ ಇಷ್ಟ ಇಲ್ಲ ಅಂದ್ರು ಅವನ್ ಜೀವನನ ತ್ಯಾಗ ಮಾಡೋದಕ್ಕೆ ನಿಂತಿದ್ದಾನೆ ಅಂತ ತರುಣ ಹೇಳ್ತಾರೆ. ಇಷ್ಟ ಇದ್ರು ಇಷ್ಟ ಇಲ್ಲ ಅಂದ್ರು ದೂರ ಮಾಡೋದಕ್ಕೆ ರೆಡಿ ಇದ್ರೆ ನನ್ ಏನ್ ಮಾಡಕ್ಕಾಗುತ್ತೆ ಅಣ್ಣ ಅಂತ ಝಾನ್ಸಿ ಹೇಳ್ತಾರೆ. ಹಾಗಾದ್ರೆ ಅವ್ನ್ ಬಿಟ್ಟು ಹೋಗು ಅಂದ ತಕ್ಷಣ ಬಿಟ್ಟು ಹೋಗ್ಬಿಡ್ತೀಯ, ನೀನ್ ಏನು ಮಾಡೋದೇ ಇಲ್ವಾ ಅಂತ ತರುಣ ಹೇಳ್ತಾರೆ. ನಾನ್ ಏನೆಲ್ಲ ಮಾಡಿದೀನಿ ಅಂತ ನಿಂಗೂ ಗೊತ್ತು ಅಲ್ವಾ, ನಾನ್ ಇಷ್ಟೆಲ್ಲ ಮಾಡಿದ್ರು ಇನ್ನೇನು ತ್ಯಾಗ ಮಾಡ್ಬೇಕು ಹೇಳು ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ನೀನ್ ಚಿಟಿಕೆ ಹೊಡೆದು ಎಲ್ಲ ಕೆಲ್ಸನೂ ಮಾಡಿಸ್ಬೋದು. ನೀನು ಅವನನ್ನ ಎಷ್ಟ್ ಪ್ರೀತಿಸ್ತಿದ್ಯಾ ಅವನು ಎರಡರಷ್ಟು ನಿನ್ನನ್ನ ಪ್ರೀತಿಸ್ತಾ ಇದ್ದಾನೆ, ನೀನಿಲ್ಲ ಅಂದ್ರೆ ಅವನು ಜೀವಂತ ಶವವಾಗಿ ಬದುಕ್ತಾನೆ ಅಂತ ತರುಣ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ಅಣ್ಣ ಅಂತ ಝಾನ್ಸಿ ಹೇಳ್ತಾರೆ. ನಿಜನೇ ಹೇಳ್ತಿದ್ದೀನಿ ಝಾನ್ಸಿ, ಅವ್ನಿಗಿರೋ ಪ್ರಾಬ್ಲಮ್ ಒಂದೇ, ಅವ್ನ್ ಕುಟುಂಬನ ಬಿಟ್ಕೊಡಕ್ಕಾಗ್ತಿಲ್ಲ ಅಂತ ತರುಣ ಹೇಳ್ತಾರೆ. ನಾನ್ ಯಾವತ್ತೂ ಅವ್ನ್ ಕುಟುಂಬನ ಬಿಟ್ಟು ನನ್ ಜೊತೆ ಬಾ ಅಂತ ಹೇಳಿಲ್ಲ. ರಾಘುಗೆ ಸೊಲ್ಯೂಷನ್ ಏನು ಅಂತ ಗೊತ್ತಾಗ್ಲಿಲ್ಲ ಅಂದ್ರೆ ನನ್ಗೇನ್ ಮಾಡಕ್ಕಾಗುತ್ತೆ ಅಣ್ಣ ಅಂತ ಝಾನ್ಸಿ ಹೇಳ್ತಾರೆ. ಅದು ನಿನ್ ಕುಟುಂಬ, ನಿನ್ ಕುಟುಂಬಕ್ಕೆ ಏನಾದ್ರೂ ತೊಂದ್ರೆ ಆದ್ರೆ ಅದನ್ನ ಸರಿ ಮಾಡ್ಕೋಬೇಕಾದವಳೆ ನೀನು, ಹಾಗೆ ನಿನ್ ಗಂಡನ ನೀನೇ ಉಳಿಸ್ಕೋಬೇಕು. ನೀನು ಈ ಝಾನ್ಸಿ ತರ ಯೋಚನೆ ಮಾಡಿದ್ರೆ ಹಾಗಲ್ಲ, ನೀನು ಹಳೆ ಝಾನ್ಸಿ ತರ ಯೋಚನೆ ಮಾಡ್ಬೇಕು. ಅವತ್ತು ನಿನ್ ಸ್ವಾರ್ಥಕ್ಕೋಸ್ಕರ ರಾಘುನ ಮದ್ವೆ ಆದೆ, ಸ್ವಾರ್ಥಕ್ಕೋಸ್ಕರನೇ ಅವತ್ ನಿಂತಿದ್ದೆ, ಈಗ ನಿನ್ ಗಂಡಗೋಸ್ಕರ ಪ್ರೀತಿಗೋಸ್ಕರ ಯಾಕೆ ನಿಂತ್ಕೋತಿಲ್ಲ, ಇಷ್ಟೆಲ್ಲ ಓದಾಡ್ತಿದ್ಯಾ? ಹಾಗೆ ಹಳೆ ಝಾನ್ಸಿಗೆ ರಾಘು ಯಾಕೋಸ್ಕರ ಇದೆಲ್ಲ ಒದ್ದಾಡ್ತಿದ್ದಾನೆ ಅಂತ ಅರ್ಥ ಮಾಡ್ಸು ಹಳೆ ಝಾನ್ಸಿಗೆ, ಆಗ ಹಳೆ ಝಾನ್ಸಿನೇ ಉತ್ತರ ಕೊಡ್ತಾಳೆ ಅಂತ ತರುಣ ಹೇಳ್ತಾರೆ. ಆಗ ಝಾನ್ಸಿ ಯೋಚನೆ ಮಾಡ್ತಿರ್ತಾಳೆ, ನೀವ್ ಮೊದ್ಲು ಹಳೆ ಝಾನ್ಸಿ ಯೋಚನೆ ಮಾಡು, ಹಳೆ ಝಾನ್ಸಿ ಇದ್ದಿದ್ರೆ ಈ ಪ್ರಾಬ್ಲಮ್ಗೆ ಹೇಗೆ ಸಾಲ್ವ್ ಮಾಡ್ತಿದ್ಲು ಅದನ್ನ ಯೋಚನೆ ಮಾಡು ಸಾಕು ಅಂತ ತರುಣ ಹೇಳ್ತಾರೆ. ನಾನು ಇದನ್ನ ಸರಿ ಮಾಡ್ತೀನಿ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಮನೆಯವರೆಲ್ಲ ಆ ಕಡೆ ಯೋಚನೆ ಮಾಡ್ತಿರ್ತಾರೆ. ರಾಘುನ ಕರೀತಾರೆ, ಒಂದ್ ನಿಮಿಷ ಇರು ಅಣ್ಣ ಅಂತ ಹೇಳಿ ದೇವ್ರಿಗೆ ಹೋಗಿ ಪಲ್ಲವಿ ಮಂಗಳಾರತಿ ಮಾಡಿ ಆ ಮಂಗಳಾರತಿನ ತಗೊಂಡ್ ಬರ್ತಾರೆ. ಆರತಿ ಮೇಲೆ ಪ್ರಮಾಣ ಮಾಡಿ ಹೇಳು, ನೀನು ಝಾನ್ಸಿಗೆ ಡಿವೋರ್ಸ್ ಕೊಟ್ಟು ಅನಿತನ ಮದ್ವೆ ಆಗ್ತೀಯಾ ಅಂತ ಪಲ್ಲವಿ ಹೇಳ್ತಾರೆ. ಯಾಕ್ ಪಲ್ಲವಿ ನನ್ ಮೇಲೆ ನಂಬಿಕೆ ಇಲ್ವಾ, ಇಷ್ಟು ದಿನ ನೀವ್ ಹೇಳ್ದಂಗೆ ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಲ್ವಾ, ಇದೆಲ್ಲ ಯಾಕೆ ಅಂತ ರಾಘು ಕೇಳ್ತಾರೆ. ನೀನು ಪ್ರಮಾಣ ಮಾಡಿಲ್ಲ ಅಂದ್ರೆ ಏನೋ ಬೇರೆ ಇದೆ ಅಂತ ನಾವು ತಿಳ್ಕೊತೀವಿ ಅಂತ ರಾಘು ಚಿಕ್ಕಮ್ಮ ಹೇಳೇ ಬಿಡ್ತಾರೆ. ನೋಡೋಣ, ನೀನ್ ಪ್ರಮಾಣ ಮಾಡು, ಆಗ ನಮ್ಗೊಂದು ಕ್ಲಾರಿಟಿ ಸಿಗುತ್ತೆ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲ ಕಣ ರಾಘು, ಇಷ್ಟ ಹೇಳಿದ್ರು ನೀನ್ ಪ್ರಮಾಣನೇ ಮಾಡ್ತಿಲ್ಲ, ಎಲ್ಲೋ ನಿನ್ ಮನ್ಸನ್ನ ಬದಲಾಯಿಸ್ಕೊಂಡಿದ್ಯಾ ಅಂತ ನಂಗೆ ಅನುಮಾನ ಬರ್ತಿದೆ ಅಂತ ಇಲ್ಲಿ ರಾಘು ಚಿಕ್ಕಮ್ಮ ರಾಘು ಹೇಳ್ಬಿಡ್ತಾರೆ. ದಯವಿಟ್ಟು ಚಿಕ್ಕಮ್ಮ ಆ ತರ ಯೋಚನೆ ಮಾಡ್ಬೇಡಿ ಅಂತ ರಾಘು ಬೇಜಾರ್ ಮಾಡ್ಕೋತಾರೆ. ನಾವ್ ಆ ತರ ಯೋಚನೆ ಮಾಡ್ಬಾರ್ದು ಅಂದ್ರೆ ನೀನು ಪ್ರಮಾಣ ಮಾಡಿ ಹೇಳು ಅಂತ ಪಲ್ಲವಿ ಹೇಳ್ತಾರೆ. ನೀವ್ ಹೇಳ್ತಾ ಕೇಳ್ತೀನಿ, ಹಾಗೆ ನೀವ್ ಹಾಕಿದ್ ಕೆರೆ ದಾಟಲ್ಲ ಅಂತ ಹೇಳಿ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ರಾಘು ಪ್ರಮಾಣ ಮಾಡ್ತಾರೆ. ನೋಡು ಪಲ್ಲವಿ, ಒಂದ್ ತಿಳ್ಕೊ, ನಾನು ಕೂಡ ಮನುಷ್ಯನೇ, ತಾಳ್ಮೆ ಅನ್ನೋದು ಒಂದ್ ಹಂತದಲ್ಲಿ ಇರುತ್ತೆ ನನ್ಗುವೆ. ಪದೇ ಪದೇ ಮಾತು ಕೊಡು, ಪ್ರಮಾಣ ಕೊಡು ಅಂತ ಹೇಳ್ಬೇಡ. ಇಲ್ಲಿವರೆಗೂ ಕೊಟ್ಟಿರೋ ಮಾತು ಪ್ರಮಾಣ ಎಲ್ಲಾನು ಉಳಿಸ್ಕೊಂಡಿದ್ದೀನಿ. ಪದೇ ಪದೇ ಪ್ರಮಾಣ ಮಾಡು ಅಂದ್ರೆ ಆ ಪ್ರಮಾಣಕ್ಕೆ ಅರ್ಥನೇ ಇರಲ್ಲ ಅಂತ ಹೇಳಿ ಇಲ್ಲಿ ರಾಘು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಆಗ ಪಲ್ಲವಿಗಂತೂ ರಾಘು ಪ್ರಮಾಣ ಮಾಡಿದ್ ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.